ಹನಿ ಟ್ರಾಪ್ನ ಸ್ಫೋಟಕ ವಿಡಿಯೋ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ. ಬಿಟಿವಿಯಲ್ಲಿ ಹನಿ ಟ್ರಾಪ್ನ ಸ್ಫೋಟಕ ವಿಡಿಯೋ ನಾವು ತೋರಿಸ್ತೀವಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಈ ಹನಿ ಟ್ರಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಒಬ್ಬರನ್ನೊಬ್ಬರು ಅನುಮಾನದಿಂದಲೇ ನೋಡ್ಕೊಳ್ಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲೂ ಪ್ರಮುಖವಾಗಿ ರಾಜ್ಯ ರಾಜಕಾರಣದ ನಾಯಕರಲ್ಲಿ, ನಮ್ಮ ರಾಜ್ಯ ನಾಯಕರಲ್ಲಿ ಒಂದು ರೀತಿಯಾಗಿ ಒಬ್ಬರನ್ನೊಬ್ಬರು ಅನುಮಾನದಿಂದಲೇ ನೋಡಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ವ್ಯಾಪಕ ವಿರೋಧ ವ್ಯಕ್ತವಾಗಿರುವಂಥದ್ದು. ಒಂದ್ ಕಡೆ ತನಿಖೆ ಸ್ಟಾರ್ಟ್ ಆಗಿದೆ. ಇದೆಲ್ಲದರ ನಡುವೆ ಈ ಒಂದು ಹನಿ ಟ್ರಾಪ್ಗೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ ಏನೀಗ ಹೊರಬೀಳ್ತಾ ಇದೆ, ಈ ವಿಡಿಯೋವು ಸಹ ಎಲ್ಲ ಒಂದು ಕಡೆ ನಮ್ಮ ರಾಜ್ಯ ರಾಜಕಾರಣದ ಕಂಪ್ಲೀಟ್ ದಿಕ್ಕನ್ನೇ ಬದಲಿಸುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಆ ವಿಡಿಯೋದಲ್ಲಿ ಅಂಥದ್ದೇನಿದೆ, ಯಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋ, ಯಾರಿದ್ದಾರೆ ಅದರಲ್ಲಿ, ಯಾರ ಜೊತೆಗೆ ಹನಿ ಟ್ರ್ಯಾಪ್ ಆಗಿದೆ, ಈ ರೀತಿಯಾದಂಥ ಷಡ್ಯಂತ್ರವನ್ನ ಮಾಡಿದಂಥವ್ರು ಯಾರು, ಯಾವಾಗ ಈ ಹನಿ ಟ್ರ್ಯಾಪ್ ಆಗಿದೆ, ಇದೆಲ್ಲದರ ಬಗ್ಗೆಯೂ ಸಹ ಕೆಲವೇ ಕ್ಷಣಗಳಲ್ಲಿ ನಾವು ಸುದ್ದಿಯನ್ನ ಕೊಡ್ತೀವಿ ಅಥವಾ ಇದನ್ನ ನಾವು ಬ್ರೇಕ್ ಮಾಡ್ತೀವಿ. ಸೊ ಬಿಟಿವಿಯಲ್ಲಿ ಹನಿ ಟ್ರ್ಯಾಪ್ನ ಸ್ಫೋಟಕ ವಿಡಿಯೋ. ಹಾಗಾದ್ರೆ ಈ ವಿಡಿಯೋದಲ್ಲಿ ಯಾರಿದ್ದಾರೆ? ಕೆಲವೇ ಕ್ಷಣಗಳಲ್ಲಿ ಅನ್ಸೆನ್ಸರ್ಡ್ ಹನಿ ಟ್ರ್ಯಾಪ್ ವಿಡಿಯೋ ನಿಮ್ಮ ಮುಂದೆ. ಇಡೀ ರಾಜ್ಯ ರಾಜಕಾರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಅನ್ನ ಕೊಡಲಿದೆ ಈ ವಿಡಿಯೋ. ನೋಡ್ತಾ ಇರಿ, ಕೆಲವೇ ಕ್ಷಣಗಳಲ್ಲಿ ಬಿಗ್ ಪರದೆಯ ಮೇಲೆ ಬಿಗ್ ವಿಡಿಯೋ. ಇದು ಇಡೀ ರಾಜ್ಯ ಕಾಯ್ತಾ ಇರುವಂತಹ ಹನಿ ಟ್ರ್ಯಾಪ್ನ ವಿಡಿಯೋ. ಈ ವಿಡಿಯೋ ಹೊರಬಿದ್ದ ಮೇಲೆ ಕಂಪ್ಲೀಟ್ ಆಗಿ ರಾಜ್ಯ ರಾಜಕಾರಣದ ಚಿತ್ರಣ ಬದಲಾಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಈ ವಿಡಿಯೋ ಹೊರಬಿದ್ದ ಮೇಲೆ ಯಾರೆಲ್ಲ ಈಗ ತನಿಖೆ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತ ಕೇಳ್ತಾ ಇದ್ದಾರೆ, ಅದೆಲ್ಲವೂ ಸಹ ಈಗ ಕೈಗೊಳ್ಳುವಂತ ಎಲ್ಲ ಸಾಧ್ಯತೆ ಇರ್ತಕ್ಕಂಥದ್ದು. ಸೊ ಈ ವಿಡಿಯೋ ಕಂಪ್ಲೀಟ್ ಆಗಿ ಅನ್ಸೆನ್ಸರ್ಡ್ ವಿಡಿಯೋ ಅಂಡ್ ಏನಾಗುತ್ತೆ ಅನ್ನುವಂಥದ್ದು ಮುಂದೆ ಅನ್ನೋದಕ್ಕೆ ಉತ್ತರವನ್ನ ಕೊಡುವಂತಹ ವಿಡಿಯೋ ಈ ಹನಿ ಟ್ರಾಪ್ನ ಸ್ಫೋಟಕ ವಿಡಿಯೋ.